ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದ ಮದ್ಗನಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಿಸಿಕೊಂಡು, ಎನ್ನ ಅಂತರಂಗದ ಶಕ್ತಿ ಮಾತೃಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರ ಮಾತೆಯರ ಶ್ರೀಚರಣಕ್ಕೂ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಈ ಸಮಾರಂಭದಲ್ಲಿ ಪಾಲ್ಗೊಂಡಂಥ ಎಲ್ಲ ಬಸವಾಭಿಮಾನಿಗಳಿಗೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಆತ್ಮೀಯ ಶರಣ ಬಂಧುಗಳೇ, ನಿಜಕ್ಕೂ ಇಂದಿನ ಇದೊಂದು ಕಾರ್ಯಕ್ರಮ ಐತಿಹಾಸಿಕ ಕಾರ್ಯಕ್ರಮ. ಇದು ಬೀದರು ಇಡೀ ಜಗತ್ತಿಗೆ ಒಂದು ಸಮಾನತೆ ಕೊಟ್ಟಂಥ ಭೂಮಿ. ಅದೇ ಮತ್ತೆ ಈ ಬೀದರ್ ನೆಲಕ್ಕೆ ಅನುಭವ ಮಂಟಪನೇ ಈ ಧರೆಗೆ ಬಂದಿದೇನೋ ಅಂತ ಅನ್ನಿಸ್ತಾ ಇದೆ. ಅಷ್ಟೊಂದು ಇಲ್ಲಿ ಸಂಖ್ಯೆ, ಇಲ್ಲೊಂದು ಶಿಸ್ತು, ಇದು ಒಂದು ನೋಡ್ತಕ್ಕಂಥದ್ದು, ಕಣ್ಣು ತುಂಬ್ಕೊಳ್ತಕ್ಕಂಥ ಸಂಭ್ರಮ ಇದು. ನಿಜಕ್ಕೂ ಜಗತ್ತಿಗೆ ಪ್ರಜಾಪ್ರಭುತ್ವ ಕೊಟ್ಟಂಥ ನೆಲ, ವಚನ ಉದಯ ಆಗಿರ್ತಕ್ಕಂಥ ನೆಲ, ಇಡೀ ಜಗತ್ತು ಈ ನೆಲದ ಕಡೆ ಮುಖ ಮಾಡಿರ್ತಕ್ಕಂಥ ಈ ನೆಲ, ಇಂಥ ಒಂದು ಬಸವಣ್ಣನವರು, ಇಡೀ ಆ ಬಸವಣ್ಣನವರ ತತ್ವಗಳು, ಆ ಬಸವಣ್ಣನವರ ವಿಚಾರಗಳು ಮತ್ತೆ ಅದನ್ನು ಮರೆಯಾದಾಗ ಅದನ್ನು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು ಮತ್ತೆ ಅದನ್ನು ಅನುಭವ ಮಂಟಪ ಮೂಲಕ ಆ ಜೀವಂತಿಕೆ ತುಂಬಿದ ಶ್ರೇಯಸ್ಸು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ ಸಲ್ತದೆ. ಪರಮ ಪೂಜ್ಯರು ಈ ಭಾಗದಾಗ ಅನುಭವ ಮಂಟಪ ಮೂಲಕ ಇಡೀ ನಾನಾ ಕಡೆಯಿಂದ ಇಲ್ಲೆಲ್ಲ ಆಗಮಿಸಿ ಏನು 12ನೇ ಶತಮಾನದ ಬಸವಾದಿ ಶರಣರ ತತ್ವಗಳು, ಸಿದ್ಧಾಂತಗಳನ್ನು ಮತ್ತೆ ಆ ಬೆಳಕಿಗೆ ತಂದರು. ಅದ್ರ ಜೊತೆ ಅನೇಕ ಮಠಾಧೀಶರು, ಅನೇಕ ಸಂಘ ಸಂಸ್ಥೆಗಳು, ಪ್ರವಚನಕಾರದಿಂದ ಈ ಭಾಗದಾಗೆಲ್ಲ ಒಂದು ರೀತಿ ಮತ್ತೆ ಬಸವಣ್ಣನವರ ಒಂದು ವೈಭವವನ್ನು, ಆ ಗತವೈಭವವನ್ನು ಇವತ್ತು ಕಾಣಲಿಕ್ಕೆ ಇಲ್ಲೆಲ್ಲ ಕುಂತಂಥ ಪೂಜ್ಯರಿಗೆ ಸಲ್ತದೆ, ಸಂಘ ಸಂಸ್ಥೆಗಳಿಗೆ ಸಲ್ತದೆ ಅಂತ ಹೇಳಿಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ. ಬಸವಣ್ಣನವರು ಇಡೀ ಹೇಗೆ ಆ ಬಸವ ಕಲ್ಯಾಣ ಅನುಭವ ಮಂಟಪ ಇಡೀ ಕಲ್ಯಾಣ ರಾಜ್ಯ ಯಾವ ರೀತಿ ಇತ್ತಂದರೆ, ನೀಡುವರುಂಟು ಬೇಡುವರಿಲ್ಲದ ಕಾರಣ ಬಡವನಾದೆ. ಅಲ್ಲೆಲ್ಲರೂ ನೀಡೋರಿದ್ರಂತ. ಕಲ್ಯಾಣ ರಾಜ್ಯ ಅದು ಸಮೃದ್ಧಿ, ಕಲ್ಯಾಣ ರಾಜ್ಯ ಅದು ಎಲ್ಲ ರೀತಿಯಿಂದ. ಬಸವಣ್ಣವರು ಪ್ರಧಾನಮಂತ್ರಿ ಇದ್ದಾಗ ಇಡೀ ಸಕಲ ಜೀವರಾಶಿಗಳನ್ನು ಬಸವಣ್ಣವರು ಪ್ರೀತಿಸ್ತಿದ್ರು. ಆ ಕಲ್ಯಾಣ ಪಟ್ಟಣದಲ್ಲಿ ಯಾರಿಗಾದರೂ ಸ್ವಲ್ಪ ನೋವಾದರೆ ಬಸವಣ್ಣವ್ರಿಗೆ ಭಾಳ ತ್ರಾಸಾಗ್ತಿತ್ತು. ಬಸವಣ್ಣವ್ರದ್ದು ಒಂದು ವಚನ ಇದೆ, ನಡೆಯಲ್ಲ ಅರಿಯದೆ ನುಡಿಯಲ್ಲ ಅರಿಯದೆ ಲಿಂಗವ ಪೂಜಿಸಿ ಫಲವೇನಯ್ಯ, ಅವರ ಸುಖವೇ ಎನ್ನ ಸುಖ, ಅವರ ದುಃಖವೇ ಎನ್ನ ದುಃಖ, ಕೂಡಲ ಸಂಗಮ ದೇವ ಶರಣರ ಮನನೊಂದರೆ ಆನು ಬೆಂದೆನಯ್ಯ. ಇಡೀ ಕಲ್ಯಾಣ ಪಟ್ಟಣದಲ್ಲಿ ಎಲ್ಲರೂ ಅಲ್ಲಿ ಪ್ರಾಣಿ ಪಕ್ಷಿ ಮನುಷ್ಯ ಎಲ್ಲರೂ ತೃಪ್ತಿಯಿಂದ ಇದ್ದರೆ ಬಸವಣ್ಣವ್ರಿಗೆ ಭಾಳ ಆನಂದ ಇರ್ತಿತ್ತು. ಅಂಥ ಬಸವಣ್ಣನವರು ಎಲ್ಲರನ್ನ ಸಕಲ ಜೀವರಾಶಿಗಳನ್ನು ಪ್ರೀತಿಸಿದವರು. ಅಂಥ ಬಸವಣ್ಣವ್ರ ತತ್ವವನ್ನು ಇವತ್ತು ನಾಡು, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟಕ್ಕೂ ಅದು ಜಾಗತಿಕ ಮಟ್ಟಕ್ಕೆ ಬೆಳಿಲಿಕ್ಕೆ ಇಲ್ಲೆಲ್ಲರದು ಪೂಜ್ಯರದು ಕೊಡುಗೆ ಇದೆ. ಆ ಒಂದು ಹಿನ್ನೆಲೆ ಇಟ್ಕೊಂಡು ಏನು ಜಗತ್ತಿಗೆ ಮೊದಲನೇ ಪಾರ್ಲಿಮೆಂಟ್ ಕೊಟ್ಟಿದ್ದು ಅನುಭವ ಮಂಟಪ. ಆ ಅನುಭವ ಮಂಟಪವನ್ನು ಮತ್ತೆ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು ಅದನ್ನು ಜೀವಂತಿಕೆ ತುಂಬಿದ್ರು. ಜಾಗತಿಕ ಮಟ್ಟಕ್ಕೆ ಬೆಳೆಸಲಿಕ್ಕೆ ಸದ್ಗುರುಗಳಾದ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವ್ರದ್ದು ಕೊಡುಗೆ ಇದೆ. ಇವತ್ತು ಅನುಭವ ಮಂಟಪ ಆಗಲಿಕ್ಕೆ ಅಪೂರ್ದೇ ಕೊಡುಗೆ. ಈ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಅಧ್ಯಕ್ಷರು ಆಗಬೇಕಂತಕ್ಕಂಥ ಬಯಕೆ ಅವ್ರದ್ದು ಎಷ್ಟು ಇರಲಿಲ್ಲ. ಇಲ್ಲಿ ಗದಗಿನ ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರು, ಅವರು ಮಾತೃಹೃದಯಗಳು, ಅವರು ಬಹಳಷ್ಟು ಒತ್ತಾಯ ಮೇರೆಗೆ ಗದಗಿನ ಜಗತ್ತೊಳವರ ಒಂದು ಪ್ರೀತಿಗೋಸ್ಕರ ಅಪ್ಪಗಳು ಒಪ್ಕೊಂಡು ಅದರ ಅಧ್ಯಕ್ಷರಾದರು. ಆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಅಧ್ಯಕ್ಷರಾಗಿದ್ದ ಮೇಲೆ ಸಾಕಷ್ಟು ಕಾರ್ಯಗಳು, ಬಸವ ಸಂಸ್ಕೃತಿ ಅಭಿಯಾನ, ಇದಕ್ಕಿಂತ ಮೊದಲು ಬಸವಣ್ಣನವರ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಆಗಲಿಕ್ಕೆ ಅದು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟನೇ ಅದಕ್ಕೆ ಮೂಲ ಶಕ್ತಿ. ಅದಕ್ಕೆ ಪರಮ ಪೂಜ್ಯರು, ಎಲ್ಲ ಪೂಜ್ಯರು, ಗದಗಿನ ಜಗತ್ತೋಳು, ಸಾಣೆಹಳ್ಳಿ ಅಪ್ಪಗಳು, ಎಲ್ಲ ಮಠಾಧೀಶರು, ಪ್ರಗತಿಪರ ಚಿಂತಕರೇ ಅದಕ್ಕೆ ಕಾರಣೀಕರ್ತರು. ಅಂಥ ಒಂದು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ವತಿಯಿಂದ ಸಾಕಷ್ಟು ಕಾರ್ಯಗಳು ನಡೆದಿವೆ. ಈ ಬಸವ ಸಂಸ್ಕೃತಿ ಅಭಿಯಾನ ಎಷ್ಟು ಅವ್ರ ಕಳಕಳಿ, ಕಾಳಜಿ, ಇದನ್ನು ಇಡೀ ನಾಡಿನ ತುಂಬ, ಇದು ದೇಶ ತುಂಬ, ಇದು ಪ್ರಪಂಚ ತುಂಬ ಬಸವಣ್ಣನವರು ಸಂಸ್ಕೃತಿ, ಇದು ವಿಶ್ವ ಸಂಸ್ಕೃತಿ. ಬಸವಣ್ಣನವರು ಅವರು ಎಲ್ಲರನ್ನ ಪ್ರೀತಿಸಿದವರು. ಅಂಥ ತತ್ವವನ್ನು ಮತ್ತಿಟ್ಟು ಹೆಚ್ಚಿನ ರೀತಿ ಪ್ರಚಾರ ಪ್ರಸಾರ ಆಗ್ಬೇಕಂತಕ್ಕಂಥ ಕಳಕಳಿ ಹೊಂದು ಇಲ್ಲಿ ನಮ್ಮ ಬೀದರ್ಗೆ ಬಂದಿದೆ. ಇಂಥ ಬೀದರ್ನ ಒಂದು ಬಸವ ಸಂಸ್ಕೃತಿ ಅಭಿಯಾನದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರ ಶ್ರೀಚರಣಕ್ಕೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ ಬಸವ ಸಂಸ್ಕೃತಿ ಅಭಿಯಾನ ವತಿಯಿಂದ ಚಪ್ಪಾಳೆ ತಟ್ಟಿ ಅವರಿಗೆ ಹಾರ್ದಿಕ ಹಾರ್ದಿಕ ಸುಸ್ವಾಗತವನ್ನು ಕೋರ್ತಾ ಇದ್ದೀನಿ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಅದೇ ರೀತಿ ಗೌರವವನ್ನು ಈ ಬಸವ ಸಂಸ್ಕೃತಿ ಅಭಿಯಾನದ ಅಧ್ಯಕ್ಷರಾದ ಬಸವರಾಜ್ ಧನ್ನೂರ್ ಅಣ್ಣನವರು ಎಲ್ಲ ಪರಮ ಪೂಜ್ಯರಿಗೆ, ಅದೇ ರೀತಿ ಈ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಅಧ್ಯಕ್ಷರು ಹಾಗೂ ಮಾತೃ ಹೃದಯಗಳಾದ ಸದ್ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಕೂಡ ಅವ್ರ ಪಾದಕ್ಕೆ ಶರಣಾರ್ಥಿಗಳನ್ನು ಸಲ್ಲಿಸಿ ಈ ಒಂದು ಬಸವ ಸಂಸ್ಕೃತಿ ಅಭಿಯಾನದ ವತಿಯಿಂದ ಹಾರ್ದಿಕ ಹಾರ್ದಿಕ ಸ್ವಾಗತ ಕೋರ್ತಾ ಇದ್ದೀನಿ. ಎಲ್ಲರೂ ಜೋರಾಗಿ ಚಪ್ಪಾಳೆಯನ್ನು ತಟ್ಟಬೇಕು. ಅದೇ ರೀತಿ ಈ ನಾಡಿನಲ್ಲಿ ಇವತ್ತು ಮೌಢ್ಯ, ಮೂಢನಂಬಿಕೆ, ಕಂದಾಚಾರವನ್ನು ಹೋಗಲಾಡಿಸ್ಲಿಕ್ಕೆ ಶಿವಸಂಚಾರ ಕಲಾ ತಂಡ ಇಡೀ ದೇಶ ತುಂಬ ಬಹಳ ದೊಡ್ಡ ಶಕ್ತಿಯಾಗಿ ಕಾರ್ಯವನ್ನು ಮಾಡ್ತಾ ಇದೆ. ಅದಕ್ಕೆ ವಿಶೇಷವಾಗಿ ಇದಕ್ಕೆಲ್ಲ ಒಂದು ಮಾಸ್ಟರ್ ಪ್ಲ್ಯಾನ್ ಅಂದರೆ ಡಾಕ್ಟರ್ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಪೂಜ್ಯರ ಶ್ರೀಚರಣಕ್ಕೆ ಶರಣಾರ್ಥಿಗಳನ್ನು ಸಲ್ಲಿಸಿ ಅವರಿಗೂ ಕೂಡ ಹೃದಯ ತುಂಬಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಚಪ್ಪಾಳೆ ತಟ್ಟಬೇಕು. ಅದೇ ರೀತಿ ನಾಗನೂರ್ ಇಲ್ಲೆಲ್ಲ ಭಾಳ 12ನೇ ಶತಮಾನದ ಶರಣರೆಲ್ಲ ಈ ಧರ್ಯಾಗ ಕುದುರೆ ಮ್ಯಾಗ ಬಂದಿದ್ದು ನೋಡಿ ನಮಗೆ ಭಾಳ ಸಂತೋಷ ಆಗ್ತಾ ಇದೆ. ಅವರಿಗೂ ಕೂಡ ಚಪ್ಪಾಳೆ ತಟ್ಟಿ ಸ್ವಾಗತಿಸಬೇಕು. ಆ ಕುದುರೆಗಳನ್ನು ಆ ಸ್ಥಳದಲ್ಲಿ ಕಳಿಸ್ಕೊಡ್ಬೇಕು, ಯಾರಿಗೂ ತೊಂದರೆ ಆಗಬಾರ್ದು ಅಂತಕ್ಕಂಥ ಮಾತನ್ನು ತಿಳಿಸಿ, ಅದೇ ರೀತಿ ಇಲ್ಲಿ ನಿಜಗುಣಾನಂದ ಅಪ್ಪಗಳು, ನಾಗನೂರು ಅಪ್ಪಗಳು, ಅತಣಿ ಅಪ್ಪಗಳು ಹಾಗೂ ಹುಲಸೂರು ಗುರುಬಸವೇಶ್ವರ ಸಂಸ್ಥಾನ ಮಠದ ಡಾಕ್ಟರ್ ಶಿವಾನಂದ ಮಹಾಸ್ವಾಮಿಗಳವರು, ಎಲ್ಲ ಪರಮ ಪೂಜ್ಯರು ನಮ್ಮ ಬಾಗೇವಾಡಿಯಿಂದ ಇಲ್ಲಿ ಸಿದ್ಧಲಿಂಗ ಮಹಾಸ್ವಾಮಿಗಳವರು ಆಗಮಿಸಿದ್ದಾರೆ. ಎಲ್ಲ ಪರಮ ಪೂಜ್ಯರ ಶ್ರೀಚರಣಕ್ಕೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನು ಸಲ್ಲಿಸಿ ಅವರೆಲ್ಲರಿಗೂ ಹೃದಯ ತುಂಬಿ ಎಲ್ಲರೂ ಚಪ್ಪಾಳೆ ತಟ್ಟಿ ಅವರಿಗೆಲ್ಲರಿಗೆ ಸ್ವಾಗತ ಕೋರ್ತಾ ಇದ್ದೀನಿ. ಇಲ್ಲೆಲ್ಲ ಇದ್ದಂಥ ಪರಮ ಪೂಜ್ಯರಿಗೂ, ಮಾತೆಯವರಿಗೂ ಹಾಗೂ ಈ ಬಸವ ಸಂಸ್ಕೃತಿ ಅಭಿಯಾನ ಇಷ್ಟೊಂದು ಯಶಸ್ವಿ ಆಗಲಿಕ್ಕೆ ಇಲ್ಲಿ ಎಲ್ಲರ ಒಂದು ಸೇವೆ, ತನು ಮನ ಧನ ಎಲ್ಲರ ಸೇವೆ, ಇದರದ್ದು ಬಸವ ಸಂಸ್ಕೃತಿಯ ಒಂದು ಅಭಿಯಾನದ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಧನ್ನೂರವರ ಒಂದು ಅಪಾರ ಕೊಡುಗೆ ಇದೆ. ಅವ್ರ ಕಣಕಣದಲ್ಲಿಯೂ ಬಸವಣ್ಣ ತುಂಬಿಕೊಂಡಿದ್ದಾರೆ ಅಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಎಲ್ಲರಿಗೂ ಭಕ್ತಿಪೂರ್ವಕ ಶರಣಾರ್ಥಿಗಳೇ. ಹಾಗೂ ಈ ಒಂದು ಕಾರ್ಯಕ್ರಮ, ಈ ನಾಟಕ ಮುಗಿದ ಮೇಲೆ ತಾವೆಲ್ಲ ಪ್ರಸಾದ ಸ್ವೀಕರಿಸಬೇಕು. ಭಾಳ ದೂರ ದೂರಿಂದ ಬಂದಿದ್ರಿ, ಶಾಂತವಾಗಿ ಶಿಸ್ತವಾಗಿ ಅದನ್ನೆಲ್ಲ ನೋಡಿಕೊಂಡು ಪ್ರಸಾದ ಸ್ವೀಕರಿಸ್ಕೊಂಡೇ ತಾವು ಮುಂದಿನ ಕಾರ್ಯಕ್ಕೆ ಹೆಜ್ಜೆ ಇಡಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ, ಇಷ್ಟೆಲ್ಲ ಕಾರ್ಯ ಆಗಲಿಕ್ಕೆ ನಿಮ್ಮೆಲ್ಲರ ಕೊಡುಗೆ ಇದೆ. ತಮ್ಮೆಲ್ಲರಿಗೊಂದು ಕಳಕಳಿ ವಿನಂತಿ, ಎಲ್ಲೇ ಇದ್ದರು, ಎಲ್ಲೇ ಹೋದರು, ಏನೇ ಇದ್ದರೂ ನಮ್ಮ ತತ್ವ, ನಮ್ಮ ಸಿದ್ಧಾಂತವನ್ನು ಗಟ್ಟಾಗಿ ಹಿಡ್ಕೋಬೇಕು. ನಾವು ಎಲ್ಲೇ ಹೋಗಲಿ, ಏನೇ ಮಾಡಲಿ, ಆದರೂ ಗುರುವಿನ ಗುರು, ಪರಂ ಗುರು ಅಂದರೆ ಅದು ಜಗಜ್ಯೋತಿ ಬಸವಣ್ಣವರು. ಇವತ್ತು ಭಾರತ ಜಗತ್ತಿಗೆ ಜಗದ್ಗುರು ಆಗಬೇಕಾದ್ರೆ ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಧಾರೆಗಳನ್ನ ಇಟ್ಟುಕೊಂಡಾಗ, ಆಚರಣೆಗೆ ತಂದಾಗೆ ಅದು ಜಗತ್ತಿಗೆ ಜಗದ್ಗುರು ಭಾರತ ಆಗ್ತದೆ. ಅದನ್ನು ಬಸವಣ್ಣನವ್ರ ತತ್ವಗಳನ್ನು ನಮ್ಮ ಕಣಕಣದಲ್ಲಿಯೂ ಎಲ್ಲರೂ ತುಂಬಿಕೊಳ್ಬೇಕು ಅಂತಕ್ಕಂಥ ಸದುದ್ದೇಶ ಈ ಬಸವ ಸಂಸ್ಕೃತಿ ಅಭಿಯಾನದಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ ಎಲ್ಲರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ.